ಸರಿ.
ಫ್ಲೈಓವರ್ ಕಾಮಗಾರಿಯಲ್ಲಿ ಮೇಲೆ ಕೆಲಸ ನಡೀತಾ ಇರಬೇಕಾದ್ರೆ ನಬಿರಾಜ್ ಅನ್ನುವಂಥವರೊಬ್ಬರ ಎ ಎಸ್ ಐ ಅವರು ಡ್ಯೂಟಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮೇಲಿನಿಂದ ಒಂದು ಕಬ್ಬಿಣದ ಪೈಪ್ ಬಿದ್ದು ಅವರ ತಲೆಗೆ ತೀವ್ರ ಪೆಟ್ಟಾಗಿ ಅವರು ಇವತ್ತು ತೀವ್ರವಾದಂಥ ಪೆಟ್ಟಾಗಿ ಅನ್ಕಾನ್ಷಿಯಸ್ ಸ್ಥಿತಿಯಲ್ಲಿ, ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ. ಇದು ಭಾಳ
ಅಣ್ಣ, ಒಂದು ಐದು ನಿಮಿಷ ಸುಮ್ಮನಿರು.
ದುರ್ದೈವದ ಸಂಗತಿ. ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇರುವಂಥ N H P W D ಅಧಿಕಾರಿಗಳಾಗಲಿ ಮತ್ತು ಕಾಂಟ್ರಾಕ್ಟರ್ ಆಗಲಿ ಕಟ್ಟುನಿಟ್ಟಿನ ಸೇಫ್ಟಿ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಕನಿಷ್ಠ ಪಕ್ಷ ಮೇಲೆ ಈ ರೀತಿ ರಾಡ್ಗಳನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಮೇಲೆ ಕೆಲಸ ನಡೆಯುವಂಥ ಏರಿಯಾದಲ್ಲಾದರೂ ಕ್ರಮ ಕೈಗೊಳ್ಳಬೇಕಾಗಿತ್ತು. ಕೈಗೊಂಡಿಲ್ಲ. ಅವ್ರ ಮೇಲೆ ಎಲ್ಲ ರೀತಿಯ ಕ್ರಮವನ್ನು ಈಗಾಗಲೇ ಇಲ್ಲಿನ ಅಧಿಕಾರಿಗಳು ರ ಕೈಗೊಂಡಿದ್ದಾರೆ. ಪೊಲೀಸರು ಮತ್ತು ಪಿ ಡಬ್ಲ್ಯೂ ಡಿಯ ಹಿರಿಯ ಅಧಿಕಾರಿಗಳು ಕೈಗೊಂಡಿದ್ದಾರೆ. ಮುಂದಿನ ದಿವಸದಲ್ಲಿ, ಈಗ ಸದ್ಯಕ್ಕೆ ಕಾಮಗಾರಿ ಬಂದಿದೆ, ಮುಂದಿನ ದಿವಸದಲ್ಲಿಯೂ ಸಹಿತ ಈ ರೀತಿ ಆಗಲಾರದಂತೆ ಎಲ್ಲ ಸೇಫ್ಟಿ ಕ್ರಮಗಳನ್ನು ಕೈಗೊಳ್ಳಬೇಕು. ಅದನ್ನು ನಾನು ಚೀಫ್ ಇಂಜಿನಿಯರ್ಗೂ ಹೇಳ್ತೇನೆ ಮತ್ತು ಡಿ ಸಿ ಅವ್ರಿಗೂ ಹೇಳ್ತೇನೆ, ಕಮಿಷನರ್ಗೂ ಹೇಳ್ತೇನೆ.
ಸರ್, ಈಗ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಸರ್. ಹಿಂಬಾಗಿಲಿಂದ ಬಿಡುವಂತ ಕೆಲಸ ಮಾಡಿದ್ದಾರೆ. ಸ್ಟೇಷನ್ ಬೇಲ್ ಮೇಲೆ ಎಲ್ಲರನ್ನು ಬಿಟ್ಟು ಕಳಿಸಿದ್ದಾರೆ ಸರ್. ಈಗ ಕ್ರಿಮಿನಲ್ ಕೇಸ್ ಹಾಕೋಬೋದು.
ಹೌದಾ? ಸ್ಟೇಷನ್ ಮೇಲೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತ
ಏನೇ ಬಿಟ್ಟಿಲ್ಲ ಸರ್.
ಸ್ಟೇಷನ್ ಬೇಲ್ ಬಿಡುವಂಥ ಪ್ರಯತ್ನ ಕೂಡ ನಡೀತಿದೆ.
ಅಲ್ಲ, ಇಲ್ಲೇ ಅವರೇ ಇದ್ದಾರೆ, ಎ ಸಿ ಪಿ ಅವರು ಇದ್ದಾರೆ, ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಹೇಳಿದ್ದೇನೆ.
ಓಕೆ ಸರ್, ಇದು ಸರ್ ಬೆಳಗ್ಗೆ ಘಟನೆ, ನಿನ್ನೆ ಆ, ನಾಗಮಂಗಲ ಘಟನೆಗೆ ಹೇಳ್ತಾರೆ.
ಸರ್, ಈಗ ನಾಗಮಂಗಲ ನಾಗಮಂಗಲ ಘಟನೆ ಸರ್,
ಹೋಮ್ ಮಿನಿಸ್ಟರ್ ಹೇಳ್ತಾರೆ ಸರ್, ಇದೊಂದು ಸಾಮಾನ್ಯ ಘಟನೆ.
ಆಕಸ್ಮಿಕವಾಗಿ ನಡೆದಿದೆ ಘಟನೆ.
ಹೋಮ್ ಮಿನಿಸ್ಟ್ರು ನಿಮ್ಮೆಲ್ಲ ಚಾನಲ್ಗಳಿಗೆ ಮಾತನಾಡಿದ್ದನ್ನು ನಾನು ನೋಡಿದ್ದೇನೆ. ಹೋಮ್ ಮಿನಿಸ್ಟ್ರು ಇದೊಂದು ಕೋಮು ಗಲಭೆ ಅಂತ ಹೇಳಿ ಬಿತ್ತ ಬಿಂಬಿಸಿಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲಿ ನಡೆದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಪರಿಶೀಲನೆ ಮಾಡಿದರೆ ಅತ್ಯಂತ ಪೂರ್ವನಿಯೋಜಿತವಾಗಿ.